ಎಲ್ರಿಗೂ ನಮಸ್ಕಾರ. ಲೇಟಾಗಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಹಾಗೂ ಮುಂದೆ ಬರ್ತಕ್ಕಂಥ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ಈಗ ಏನು ಟೆಕ್ನಾಲಜಿ ಬೆಳೀತಾ ಇದೆ, ಮಕ್ಕಳಲ್ಲಿ ಹೊಸ ಹೊಸ ಪ್ರತಿಭೆಗಳನ್ನು ಸೃಷ್ಟಿ ಮಾಡಬೇಕು ಅಂದರೆ, ಹೊಸ ಹೊಸ ಇದಾಗಿ ಅವ್ರ ಮಕ್ಕಳನ್ನ ಮುಂದಿನ ದಿನಗಳಿಗೆ ತಯಾರಿ ಮಾಡಬೇಕಂದ್ರೆ ಇಂಥ ಕಾರ್ಯಕ್ರಮಗಳು ಮಾಡಬೇಕು ಅನ್ನೋದು ನಮ್ಮ ಆಶಯ. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಶಾಲೆಗಳು ತಾಲೂಕಲ್ಲಿ ಮಾಡ್ತಾ ಇದ್ದಾರೆ ವರ್ಷ ವರ್ಷನೂ ಕೂಡ. ವರ್ಷ ವರ್ಷನೂ ಇಂಥ ಎಕ್ಸಿಬಿಷನ್ಸು ಚೆನ್ನಾಗಿ ನೆರವೇರಿಸ್ಕೊಡ್ತಾ ಇದ್ದಾರೆ. ಮ್ಯಾನೇಜ್ಮೆಂಟ್ಸ್ ಅವ್ರು ಆಗ್ಬೋದು, ಸ್ಟಾಫ್ ಆಗ್ಬೋದು, ಪೇರೆಂಟ್ಸ್ ಆಗ್ಬೋದು, ಚೆನ್ನಾಗಿ ಕೋಪ್ರೇಟ್ ಮಾಡ್ತಿದ್ದಾರೆ. ಚಿಲ್ಡ್ರನ್ಸ್ ಕೂಡ ತುಂಬ ಆಕ್ಟಿವ್ ಆಗಿದ್ದಾರೆ. ಸ್ಪೆಷಲಿ ಈ ಭಾಗದಲ್ಲಿ ಮೂಡಲ ಬಾಗಿಲಿಗೆ ಎಂಟ್ರೆನ್ಸ್ ಆಗ್ಬೋದು ಅಥವಾ ಇದು ಬಾರ್ಡರ್ ಅನ್ಸ್ಕೋಬೋದು. ಇಲ್ಲಿ ಒಳ್ಳೆ ಸಂಸ್ಥೆ ನಿರ್ಮಾಣ ಮಾಡಿ ರಾಘವರು ಇಂಥ ಕಾರ್ಯಕ್ರಮಗಳು ತುಂಬ ಮಾಡ್ತಿರ್ತಾರೆ. ಇದೇ ಅಲ್ಲ, ಎಕ್ಸಿಬಿಷನ್ ಎಲ್ಲ ಮಕ್ಕಳಿಗೆ ಉಪಯೋಗ ಆಗ್ತಕ್ಕಂಥ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ರಾಘವರು ಮಾಡ್ತಿರ್ತಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೆ ಎಲ್ಲದಕ್ಕೂ ನಾವು ಕೂಡ ನಮ್ಮ ಜೊತೆಯಲ್ಲಿ ಪ್ರತಿಯೊಂದಕ್ಕೂ, ಒಳ್ಳೇದಕ್ಕೂ ಕೆಟ್ಟದಕ್ಕೂ ಎಲ್ಲ ಶಾಲಾಗಳವರು ಸೇರಿಕೊಂಡು ಮುಂದೆ ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡಿ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಇತಿಹಾಸಗಳನ್ನು ಸೃಷ್ಟಿ ಮಾಡಬೇಕು. ನಮ್ಮ ಮುಳಬಾಗಲ್ ತಾಲೂಕಿನ ಮಕ್ಕಳು ಮುಂದೆ ದೇಶಕ್ಕೆ ಒಳ್ಳೆ ಇತಿಹಾಸ ಸೃಷ್ಟಿ ಮಾಡ್ತಕ್ಕಂಥ ಮಕ್ಕಳಾಗಬೇಕು ಅನ್ನೋ ಉದ್ದೇಶದಲ್ಲಿ ನಮ್ಗೆ ಎಷ್ಟೇ ಬರ್ಡನ್ ಆದರೂ, ಎಷ್ಟೇ ನಮಗೆ ಟೆನ್ಷನ್ ಆದರೂ ಕೂಡ, ಅಥವಾ ನಮಗೆ ಈ ಸಿಲೆಬಸ್ ಜೊತೆಗೆ ಬೇರೆ ಕರಿಕ್ಯುಲಮ್ ತಗೋ ಬರೋ ಜೊತೆಗೆ ಇಂಥ ಆಕ್ಟಿವಿಟೀಸ್ನೆಲ್ಲ ಮಾಡಿಸೋದು ತುಂಬಾನೇ ಕಷ್ಟ ಇರುತ್ತೆ. ಈಸಿ ಅಲ್ಲ. ಒಂದು ಮಗುಗೆ ಒಂದು ಪ್ರಾಜೆಕ್ಟ್ನ ರೆಡಿ ಮಾಡಿಸಿ, ಒಂದು ಪ್ರಾಜೆಕ್ಟ್ನ ನೋಟ್ಸ್ ಕೊಟ್ಟು ಪ್ರಿಪೇರ್ ಮಾಡಿ, ಆ ಮಗು ಅದ್ರ ಬಗ್ಗೆ ತಿಳ್ಕೊಂಡು ಬರ್ತಕ್ಕಂಥ ನೂರಾರು ಪೋಷಕರಿಗೆ ಅಥವಾ ಪಬ್ಲಿಕ್ಗೆ ಎಕ್ಸ್ಪ್ಲೇನ್ ಮಾಡೋದು ಈಸಿ ಅಲ್ಲ. ಅಷ್ಟೊಂದು ನಾಲೆಡ್ಜ್ನ ನಮ್ಮ ಬಾರ್ಡರ್ ಏರಿಯಾನಲ್ಲಿ ಚೆನ್ನಾಗಿ ನಿರ್ವಹಿಸ್ಕೊಡ್ತಾ ಇದ್ದಾರೆ ನಮ್ಮ ರಾಘು ಅವ್ರಿಗೆ. ಈ ಸಂಸ್ಥೆ ಮುಂದೆ ಇನ್ನ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಿ, ಇನ್ನ ಒಳ್ಳೆ ಅದ್ಭುತವಾದಂಥ ಕಾರ್ಯಕ್ರಮ ಮಾಡಲಿ. ತುಂಬಾ ಚೆನ್ನಾಗಿದೆ ಎಕ್ಸಿಬಿಷನ್. ತುಂಬಾ ಮಾಡಲ್ಸ್ ಎಲ್ಲ ಮಕ್ಕಳು ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ತುಂಬಾ ಆಕ್ಟಿವ್ ಆಗಿದ್ದಾರೆ ಮಕ್ಕಳು. ತುಂಬಾ ಚೆನ್ನಾಗಿತ್ತು ಎಕ್ಸ್ಪ್ಲನೇಷನ್ಸು. ಮುಂದೆ ಕೂಡ ಇನ್ನ ಒಳ್ಳೆ ಒಳ್ಳೆ ಮಾಡಲ್ಸ್ನ ಮಾಡಿ, ಇನ್ನ ಮುಂದೆ ಬೇರೆ ಬೇರೆ ತರ ಇನ್ನ ಕಾರ್ಯನಿರ್ವಹಿಸ್ಕೊಂಡು ಶಾಲೆನ ಅಭಿವೃದ್ಧಿ ಮಾಡ್ತಾರೆ ಅಂತ ಹೇಳ್ತಾ, ಆದರೆ ನಮ್ಮ ಎಲ್ಲ ತಾಲೂಕಿನ ಎಲ್ಲಾ ಶಾಲೆಗಳವರು, ಅದು ಖಾಸಗಿ ಇರ್ಬೋದು, ಅನುದಾನ ಇರ್ಬೋದು, ಅನುದಾನ ರಹಿತ ಇರ್ಬೋದು, ಯಾವ ಸರ್ಕಾರಿ ಇರ್ಬೋದು, ಯಾವುದಾದ್ರೂ ಇಲ್ಲಿ ಮಕ್ಕಳಿಗೆ ಇಂಥ ಕಾರ್ಯಕ್ರಮ ಮಾಡೋದ್ರಿಂದ ಪೋಷಕರು 100% ಸಹಕಾರ ಮಾಡ್ತಾರೆ. ಎಲ್ಲರೂ ಕೂಡ ಇಂಥ ಕಾರ್ಯಕ್ರಮಗಳು ಮಾಡಿ ಮುಂದಿನ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಅವಕಾಶಗಳು, ಫ್ಯೂಚರ್ ಸಿಗ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು ಅಂತ ಕೋರ್ಕೊಳ್ತಾ, ಇಂತಿ ಆರ್ ಶಂಕರ್, ನಮಸ್ಕಾರ.